Hello, good morning, ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಇವತ್ತಿಗೆ ನನ್ನ ಮುದ್ದು ಬಂಗಾರ ಹುಟ್ಟಿ 6 ಮಂತ್ಸ್ ಕಂಪ್ಲೀಟ್ ಆಯಿತು. ಎಷ್ಟು ಬೇಗ ದಿನಗಳು ಕಳೆಯುತ್ತೆ ಅಲ್ವಾ? ಪುಟ್ಟದಾಗಿ ಒಂದು ಸೆಲೆಬ್ರೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅದರ ಫುಲ್ ವಿಡಿಯೋ ಇದರಲ್ಲಿರುತ್ತೆ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಮಗು ಮಲಗಿದ್ದ ಅಷ್ಟರಲ್ಲಿ ಬೆಳಗ್ಗೆನೇ ಸ್ನಾನ ಮಾಡಿಕೊಂಡ್ರೆ ಕೆಲಸ ಬೇಗ ಆಗುತ್ತೆ ಅಂತ ಸ್ನಾನ ಮಾಡೋಕ್ಕೆ ಹೋಗಿದ್ದೆ. ಅಷ್ಟರಲ್ಲಿ ಅವನು ಎದ್ಬಿಟ್ಟಿದ್ದಾನೆ. ಅವನ್ನ ಎತ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡಿಸಿ ಮತ್ತೆ ಎತ್ಕೊಂಡೆ ನಾನೇ. ಮಮ್ಮಿ ಮತ್ತು ನನ್ನ ತಂಗಿ ಎಲ್ಲಕ್ಕೆ ಬೇರೆ ಕೆಲಸ ಮಾಡ್ಕೊಳ್ತಾಯಿದ್ರು. ನೋಡಿ, ಆ ಕ್ಲಿಪ್ಪನ್ನು ಇಟ್ಕೊಂಡು ಎಷ್ಟು ಚೆನ್ನಾಗಿ ಆಟ ಆಡ್ಕೊಳ್ತಿದ್ದಾನೆ ಅವನು ಅಂತ. ಸ್ವಲ್ಪ ಹೊತ್ತು ಆ ರೀತಿ ಎಲ್ಲ ಆಟ ಆಡಿಸಿದ್ರೆ ಅವ್ರಿಗೂ ಸ್ವಲ್ಪ ಮೈಂಡ್ ಫ್ರೀ ಆಗುತ್ತೆ. ಅವ್ರನ್ನ ಸ್ವಲ್ಪ ಹೊತ್ತು ಆಟ ಆಡಿಸಿ ಮತ್ತು ಬಿಸಿಲಲ್ಲಿ ಕುತ್ಕೊಳ್ಳೋಣ, ಬೇಗ ತಲೆ ಆರುತ್ತೆ ಅಂತ ಅವನ್ನ ಕುತ್ಸ್ಕೊಂಡು ಬಿಸಿಲಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡೆ. ಬೆಳಗ್ಗೆ ಬಿಸಿಲು ಮಗುಗೂ ತಾಗಬೇಕಲ್ವ, ವಿಟಮಿನ್ ಡಿ ಸಿಗುತ್ತೆ ಅಂತ ನಾನು ಕೂತ್ಕೊಂಡೆ. ವಿಟಮಿನ್ ಡಿ ಜೊತೆ ಬಿಸಿಲಲ್ಲಿ ತಲೆ ಸಹ ಬೇಗ ಆರುತ್ತೆ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿ ಬಿಸಿಲು ಕಾಯ್ತಿದೆ ಅಂತ. ಮತ್ತು ನನ್ನ ಮಗನಿಗೂ ಸ್ನಾನ ಮಾಡಿಸಿ ಸಣ್ಣ ಪುಟ್ಟ ಕೆಲಸ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಬಲೂನೆಲ್ಲ ಬ್ಲೋ ಮಾಡಿ ಇಟ್ಕೊಳ್ಳೋಣ, ನೈಟ್ ಡೆಕೋರ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ನನ್ನ ಮಗನ ನಿದ್ದೆ ಮಾಡಿಸಿ ಬಲೂನೆಲ್ಲ ಬ್ಲೋ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಆಲ್ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪುಟ್ಟದಾಗಿ ಹಾಗೆ ಒಂದು ಸೆಲೆಬ್ರೇಷನ್ ಮಾಡೋಣ, ಮೆಮೊರಿಯಾಗಿ ಉಳ್ಕೊಳ್ಳುತ್ತೆ ಅಂತ ನಾನಿದು ಫ್ಲಿಪ್ಕಾರ್ಟಿಂದ ನಾನು ಕಿಟ್ನ ತರಿಸ್ಕೊಂಡಿದ್ದೆ ಬಲೂನ್ ಡೆಕೋರೇಷನ್ದು. ಈ birthday ಕಿಟ್ಟಲ್ಲಿ ಏನೇನು ಕೊಟ್ಟಿದ್ದಾರೆ ಮತ್ತು ಎಷ್ಟು ಪ್ರೈಸು ಮತ್ತು ಇದರ ಕ್ವಾಲಿಟಿ ಏನು ಎಲ್ಲದನ್ನು ನಾನು ಲಾಸ್ಟ್ ವ್ಲಾಗಲ್ಲಿ ನಾನು ಹೇಳಿದ್ದೀನಿ. ಆ ವ್ಲಾಗ್ನ ನೀವು ಮಿಸ್ ಮಾಡದೆ ಒಂದ್ಸಲ ನೋಡಿ. ಬಲೂನ್ ಮಾತ್ರ ತುಂಬಾ ಚೆನ್ನಾಗಿತ್ತು ಕ್ವಾಲಿಟಿ. ನಾನು ಡೆಕೋರ್ ಮಾಡಬೇಕಾದ್ರೆ ಒಂದೆರಡು ಅಥವಾ 3 ಬಲೂನ್ ಒಡೆದೋಗಿರ್ಬೋದು ಅಷ್ಟೇ. ತುಂಬಾ ಚೆನ್ನಾಗಿತ್ತು ಮತ್ತು ಬ್ಲೋ ಮಾಡೋದಕ್ಕೂ ಸಹ ತುಂಬಾ ಚೆನ್ನಾಗಿತ್ತು. ಎಲ್ಲ ಬಲೂನ್ಸ್ನು ಚೆನ್ನಾಗಿ ಬ್ಲೋ ಮಾಡಿಕೊಂಡು ಎಲ್ಲ ಒಂದು ಕಡೆ ಹಾಕಿಟ್ಕೊಂಡಿದ್ದೀನಿ, ಬೇಗ ಕೆಲಸ ಆಗುತ್ತೆ ಅಂತ. ಯಾರೂ ಇರಲಿಲ್ಲ ಜೊತೆಗೆ, ನಾನೊಬ್ಬಳೇ ಮಾಡಬೇಕಿತ್ತು ಡೆಕೋರೇಷನು. ಅಲ್ಲಿ ಇಲ್ಲಿ ನೋಡಿ, ಯೂಟ್ಯೂಬಲ್ಲಿ ನೋಡಿ ಕಲ್ತ್ಕೊಂಡಿದ್ದೀನಿ, ನೋಡೋಣ ಹೇಗೆ ಬರುತ್ತೆ ಅಂತ. ಮನೇಲಿ ಮಗು ನೋಡ್ಕೊಳೋಕೆ ಯಾರಾದರೂ ಇದ್ದರೆ ಮಾಡ್ಕೊಳ್ಬೋದು, ಇಲ್ಲ ಅಂದರೆ ಮಾಡೋಕ್ಕಾಗಲ್ಲ. ಅವ್ನು ನಿದ್ದೆ ಮಾಡ್ತಿರೋದ್ರಿಂದ ಎಲ್ಲನೂ ಬ್ಲೋ ಮಾಡಿ ಇಟ್ಕೊಂಡೆ. ಡೆಕೋರೇಷನ್ ಮಾಡೋ ಟೈಮಲ್ಲಿ ನಮ್ಮ ಮಮ್ಮಿ ಅವನ್ನ ನೋಡ್ಕೊಳ್ತಾ ಇದ್ರು. ಪಾಪುನು ನೋಡಿಕೊಂಡು ಡೆಕೋರೇಷನ್ ಮಾಡಬೇಕು ಅಂದಿದ್ರೆ ನಾನು ಮಾಡ್ತಾನೆ ಇರಲಿಲ್ಲ. ಸಿಂಪಲಾಗಿ ಕೇಕ್ ಕಟ್ ಮಾಡಿಕೊಂಡು ಸುಮ್ಮನೆ ಆಗ್ಬಿಡ್ತಿದ್ದೆ. ಮಮ್ಮಿ ಪಾಪುನ ನೋಡ್ಕೊಳ್ಳೋದ್ರಿಂದ ನನಗೆ ಸ್ವಲ್ಪ ಈಸಿ ಆಗುತ್ತೆ.
Yeah, I've been trying to keep it to myself. 'Cause every time you move, yeah, it makes me
ಸುತ್ತು ನೋಡ್ತಾವನೆ.
ಎಲ್ಲ ಬಲೂನ್ಸ್ನು ಒಂದು ರೂಮಲ್ಲಿ ಹಾಕಿದೆ. ಮತ್ತು ನೋಡಿದೆ ಶಾರ್ಟೇಜ್ ಬರೋ ಥರ ಇತ್ತು. ಮತ್ತು ಶಾಪ್ಗೆ ಹೋಗಿ ತೊಗೊಂಡು ಬಂದು ಮತ್ತೆ ಎಲ್ಲ ಬ್ಲೋ ಮಾಡಿ ಮಟ್ಕೊಂಡೆ. ನೋಡಿ, ಇಲ್ಲಿ ಈ ವಾಲ್ಗೆ ನಾನು ಡೆಕೋರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ, ನೋಡೋಣ ಹೇಗೆ ಬರುತ್ತೆ ಅಂತ. ತುಂಬಾ ಕಷ್ಟ ಆಯಿತು ನನಗಂತೂ. ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಹೇಗೆ ಮಾಡೋದು ಅನ್ನೋ ಐಡಿಯಾ ಇರಲಿಲ್ಲ. ಹಾಗೆ ಒಂದಷ್ಟು ಡೆಕೋರೇಷನ್ ವೀಡಿಯೋಸ್ನ ನೋಡಿ ಕಲ್ತ್ಕೊಂಡಿರೋದ್ರಿಂದ ಇಷ್ಟು ಮಾತ್ರ ಆಯಿತು. ಇನ್ನೊಂದು ಸ್ವಲ್ಪ ಗೊತ್ತಿದ್ದಿದ್ರೆ ಇನ್ನೂ ಚೆನ್ನಾಗಿ ಬರ್ತಿತ್ತೇನೋ. ದೊಡ್ಡದಾಗಿ ಏನು ಡೆಕೋರೇಷನ್ ಬೇಡ ಅಂತ ಈ ಪುಟ್ಟ ವಾಲ್ಗೆ ಡೆಕೋರ್ ಮಾಡೋಣ ಅಂತ ಅಂದ್ಕೊಂಡೆ. ಎರಡೆರಡು ಬಲೂನ್ನ ಸೇರಿಸ್ಕೊಂಡು 4 ಬಲೂನ್ ಹಾಕಿ ಜಾಯಿನ್ ಮಾಡಿಕೊಂಡು ಮತ್ತು ರಿಬ್ಬನ್ ಸಿಗುತ್ತಲ್ವ ಈ ಥರದ್ದು, ಇದರಲ್ಲಿ ಈ ರೀತಿ ಎಲ್ಲನೂ ಜಾಯಿನ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೀವು ಈ ರಿಬ್ಬನ್ ಬೇಡ ಅಂತಂದರೆ ದಾರದಲ್ಲಿ ಸಹ ಮಾಡ್ಕೊಳ್ಬೋದು. ಸ್ವಲ್ಪ ಕಷ್ಟ ಆಯಿತು, ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಗೊತ್ತಾಗಲಿಲ್ಲ. ಮತ್ತು ಅಂಗಡಿಯಲ್ಲಿ ಸಿಲ್ವರ್ ಕಲರ್ ಬಲೂನ್ಸ್ನ ತರಿಸಿದ್ರಿಂದ ಸಿಲ್ವರ್ ಕಲರ್ ಬಲೂನ್ ಸ್ವಲ್ಪ ಜಾಸ್ತಿ ಇತ್ತು. ಹಾಗೆ ಎರಡು ಥರ ಸಿಲ್ವರ್ ಕಲರ್ ಬಲೂನ್ನ ಸೇರಿಸಿ ಮತ್ತು ಒಂದು ಲೇಯರ್ಗೆ ಬ್ಲೂ ಕಲರ್ ಬಲೂನ್ನ ಹಾಕ್ಕೊಂಡು ಈ ರೀತಿ ಎಲ್ಲದನ್ನು ಜಾಯಿನ್ ಮಾಡಿಕೊಂಡೆ. ಚೆನ್ನಾಗಿ ಬಂತು. ಮತ್ತು ಡಬಲ್ ಪ್ಲಾಸ್ಟರಿಂದ ಎಲ್ಲ ಸ್ವಲ್ಪ ಯೂಸ್ ಮಾಡಿಕೊಂಡು ವಾಲ್ಗೆ ಅಟ್ಯಾಚ್ ಮಾಡಿಕೊಂಡೆ. ಬಲೂನ್ ಎಲ್ಲನೂ ಒಂದೇ ಸೈಜಲ್ಲಿದ್ದರೆ ಅದು ಚೆನ್ನಾಗಿರಲ್ಲ ಅಂತ ಹೇಳಿ ಮತ್ತೆ ಒಂದಷ್ಟು ಬಲೂನ್ನ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಬ್ಲೋ ಮಾಡಿ ಈ ರೀತಿ ಅಟ್ಯಾಚ್ ಮಾಡಿಕೊಂಡೆ ಡಬಲ್ ಪ್ಲಾಸ್ಟರ್ನ ಉಪಯೋಗಿಸ್ಕೊಂಡು. ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂದೇ ಥರ ಸೈಜಲ್ಲಿದ್ದರೆ ಅದು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ. ಒಂದು 4-5 ಹತ್ರ ಎಲ್ಲನೂ ಅಟ್ಯಾಚ್ ಮಾಡಿದ್ದಾದಮೇಲೆ ಮತ್ತೆ ಸಣ್ಣ ಸಣ್ಣದಾಗಿ ಈ ರೀತಿ ಬ್ಲೋ ಮಾಡಿಕೊಂಡು ಮಾಡಿದೆ. ನನ್ನ ಮಗ ಒಂದು 5 ಮಿನಿಟ್ಸ್ ನಮ್ಮ ಮಮ್ಮಿ ಬಿಟ್ಬಿಟ್ಟು ಹೋಗಿದ್ರು. ಏನು ಕೆಲಸ ಕೊಟ್ಟಾಗೊತ್ತಾ ನನಗೆ, ಅಲ್ಲಿರೋದನ್ನೆಲ್ಲ ಎತ್ಕೊಂಡು ಎತ್ಕೊಂಡು ಹೋಗ್ತಿದ್ದಾನೆ. ಆ ರಿಬ್ಬನ್ ಎತ್ಕೊಂಡ ಅಂತ ಎತ್ತಿಟ್ಟರೆ ಅಷ್ಟು ಬೇಗ ಸಿಸರ್ನ ಇಟ್ಕೊಂಬಿಟ್ಟಿದ್ದಾನೆ. ಸಿಸರ್ನು ಎತ್ಕೊಂಡು ಮತ್ತೆ ಎಲ್ಲದನ್ನು ಎತ್ತಿಟ್ಟೆ. ಆಲ್ಮೋಸ್ಟ್ ಒಂದು 90% ಆಗಿತ್ತು ಡೆಕೋರೇಷನ್ ಅಷ್ಟರಲ್ಲಿ. ನೋಡಿ, ತೋರಿಸ್ತೀನಿ ಯಾವ ರೀತಿ ಬಂದಿದೆ ಡೆಕೋರೇಷನ್ ಅಂತ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ತುಂಬಾ ಇಷ್ಟ ಆಯಿತು. ನನ್ನ ಮಗನ birthday ಗೆ ನಾನೇ ಡೆಕೋರ್ ಮಾಡಿದೆ ಅಂತ. ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂದಿದೆ ಅಂತ. ತುಂಬಾ ಇಷ್ಟ ಆಯಿತು ನನಗೆ. Balloon decoration ಎಲ್ಲ ಆದಮೇಲೆ ಕೆಳಗಡೆ ಒಂದು ಮ್ಯಾಟ್ ಹಾಕಿ ಸ್ಟ್ಯಾಂಡ್ ಇಟ್ಟು ಮತ್ತು ಮಗು ಒಂದೆರಡು ಟಾಯ್ಸ್ ಇಟ್ಟಿದ್ದೆ, ಚೆನ್ನಾಗಿ ಕಾಣಿಸ್ತಿತ್ತು. ಈ ಕೇಕ್ದೊಂದು ದೊಡ್ಡ ಕತೆ ಹೇಳ್ತೀನಿ ಬನ್ನಿ. 4 ಡೇಸ್ ಬ್ಯಾಕೆ ಆರ್ಡರ್ ಕೊಟ್ಟಿದ್ದೆ. ಡಿಸೈನ್ ಎಲ್ಲ ಹೇಳಿ ನಾನು ಪೇಸ್ಟ್ರಿ ಬೇಕು ಅಂತ ಹೇಳಿದ್ದೆ. ಇವ್ರು ಹೋಗಿ ಈ ರೀತಿ ಮಾಡಿದ್ದಾರೆ, ನಾರ್ಮಲ್ ಕೇಕ್ ಮಾಡಿ ಕೊಟ್ಟಿದ್ದಾರೆ. ಹೋಗಿ ಕೇಳಿದೆ, ಮೇಡಮ್ ನೀವು ಪೇಸ್ಟ್ರಿ ಅಂತ ಹೇಳಲೇ ಇಲ್ಲ ಅಂತ ನಮಗೆ ಮತ್ತೆ ಹೇಳ್ತಾರೆ. ಅವ್ರನ್ನ ಸ್ವಲ್ಪ ವಿಚಾರಿಸ್ಕೊಳ್ಬೇಕು. ನಾನು ಎಷ್ಟು ಹೇಳಿದ್ರು ನೀವು ಹೇಳಲೇ ಇಲ್ಲ ಮೇಡಮ್ ಪೇಸ್ಟ್ರಿ ಆದರೆ ಅಷ್ಟು ಪ್ರೈಸ್ ಆಗುತ್ತೆ, ಇಷ್ಟಾಗುತ್ತೆ ಅಂತೆಲ್ಲ ಹೇಳ್ಬಿಟ್ರು. ನನಗೆ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಆಗೋಯಿತು ಕೇಕ್ದು. ಬಟ್ ಎಲ್ಲನೂ ಇಷ್ಟ ಆಯಿತು. ಕೇಕ್ ಡಿಸೈನ್ ನಾನು ಇದೇ ರೀತಿ ಹೇಳಿದ್ದೆ, ಬಟ್ ಕಲರ್ ಮತ್ತು ಅದ್ರ ಪ್ಯಾಟ್ರನ್ ಎಲ್ಲ ಸ್ವಲ್ಪ ಚೇಂಜ್ ಹೇಳಿದ್ದೆ.
ಅವ್ರು ಈ ರೀತಿ ಮಾಡಿಕೊಟ್ಬಿಟ್ರು. ಮತ್ತು ಬೇರೆ ಥರನೇ ಹೇಳಿದ್ದೆ ಕೇಕ್ ಮೇಲೆಲ್ಲ ಬರ್ಕೊಡೋದಕ್ಕೆ, ಅವರೇನು ಬರ್ಕೊಟ್ಟಿರಲಿಲ್ಲ. ಆರ್ಡರ್ ಕೊಡಬೇಕಾದ್ರೆ ಮಾತ್ರ ಮೇಡಮ್ ಚೆನ್ನಾಗಿ ಮಾಡಿಕೊಡ್ತೀರಿ, ಎಷ್ಟು ಕೆಜಿ ಮೇಡಮ್, ಯಾವ ಫ್ಲೇವರ್ ಮೇಡಮ್ ಅಂತೆಲ್ಲ ಕೇಳಿದ್ರು. ಎಲ್ಲ ಹೇಳ್ದೆ. ಮತ್ತು ನೋಡಿದ್ರೆ ನೀವು ಹೇಳಲೇ ಇಲ್ಲ ಅಂತೆಲ್ಲ ನನ್ನ ಮೇಲೆ ಹೇಳ್ಬಿಟ್ರು. ತುಂಬಾ ಬೇಜಾರಾಯಿತು. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸಲ ಈ ರೀತಿ ಆಗಿಬಿಡುತ್ತೆ. ಡೆಕೊರೇಷನ್ ಎಲ್ಲ ಇಷ್ಟ ಆಯಿತು ನನಗೆ. ಅವನಿಗೆ ಕೇಕ್ ಕಟ್ ಮಾಡಿಸ್ದೆ. ಅವ್ರ ಡ್ಯಾಡಿಗೆ ಇಷ್ಟ ಆಗಲಿಲ್ಲ ಕ್ಯಾಮ್ರಾ ಮುಂದೆ ಬರೋಕ್ಕೆ, ಹಾಗಾಗಿ ಅವರೇನು ಬರಲಿಲ್ಲ. ನಾನೇ ಕೇಕ್ ಕಟ್ ಮಾಡಿಸ್ದೆ. ಅಲ್ಲೆಲ್ಲ ಕೇಕ್ ತಿನ್ನಿಸು ಮಗುಗೆ, ಅವನಿಗೆ ಕಟ್ ಮಾಡ್ತಿರೋದು ತಾನೇ ಅಂತೆಲ್ಲ ಹೇಳಿದ್ರು. ನಾನು ಇದುವರೆಗೂ ಅವ್ನಿಗೇನು ತಿನ್ನಿಸಿಲ್ಲ, ಹಾಗಾಗಿ ಅವ್ನಿಗೇನು ತಿನ್ಸೋಕ್ಕೋಗಲಿಲ್ಲ. ಅವ್ನು ಕೇಕ್ ಕಟ್ ಮಾಡ್ತಿದ್ದಾನೆ, ನೋಡ್ತಿದ್ದಾನೆ ಏನಿದು ಅಂತ. ಮತ್ತು ಮುಂದೆ ನೋಡಿ ಯಾವ ರೀತಿ ನೋಡ್ತಿದ್ದಾನೆ ಅವನು ಅಂತ. ಅವ್ರ ಚಿಕ್ಕಿ ಮತ್ತು ಅವ್ರ ಪಪ್ಪ ಅಲ್ಲೇ ಇದ್ದರು. ಅವತ್ತಿನ ಡೇ ಒಂಥರ ಚೆನ್ನಾಗಿತ್ತು. ನಾನೇ ಡೆಕೋರೇಷನ್ ಮಾಡಿರೋದ್ರಿಂದ ಒಂಥರ ಖುಷಿ ಖುಷಿಯಾಗಿತ್ತು. birthday ಆಗಿ 2-3 ಡೇಸ್ ಆದಮೇಲೆ ಫುಲ್ ಫೀವರ್ ಬಂದ್ಬಿಡ್ತು ನನಗೆ. 2 ಡೇಸ್ ಆಗಿ ವಾಸಿ ಆದಮೇಲೆ ಮತ್ತೆ ಪಾಪುಗೆ ಬಂದ್ಬಿಡ್ತು. ಅವನಿಗಂತೂ ಫುಲ್ಲು ಫೀವರ್ ಇತ್ತು. ಮೈಯೆಲ್ಲ ಎಷ್ಟು ಬಿಸಿ ಅಂದರೆ ಅವ್ನು ಎತ್ಕೊಳೋಕೆ ಸಹ ಆಗ್ತಿರ್ಲಿಲ್ಲ, ಅಷ್ಟು ಬಿಸಿ ಇತ್ತು. ಮತ್ತು ವಾಸಿ ಆಯಿತು 2-3 ಡೇಸ್ ಆದಮೇಲೆ. ಹಾಗಾಗಿ ವಾಯ್ಸ್ ಓವರ್ ಕೊಟ್ಟು ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಒಂದು ವಾರ ಆಯಿತು birthday ಎಲ್ಲ ಆಗಿ. ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ವೀಡಿಯೋಸ್ ಮತ್ತು ಫೋಟೋಸ್ನ ನೋಡ್ಕೊಂಡು ಬನ್ನಿ. birthday ದು ತುಂಬ ಚೆನ್ನಾಗಿ ಬಂದಿತ್ತು. ಪಾಪು ಮಾತ್ರ ಚೆನ್ನಾಗಿ ಎಂಜಾಯ್ ಮಾಡ್ದ. birthday ದಿವಸ ಎಲ್ಲನೂ ಇಷ್ಟ ಆಯಿತು. ಫೋಟೋಸ್ ಎಲ್ಲ ಚೆನ್ನಾಗೇ ಬಂತು. ಆ ಕೇಕ್ ಒಂದು ಕರೆಕ್ಟಾಗಿದ್ದಿದ್ರೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿತ್ತು. ಹೋಗಲಿ ಬಿಡು ಅಂತ ಸುಮ್ಮನೆ ಆಗಿಬಿಟ್ಟೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಬಿಸಿಲಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಬಂದೆ. ನನ್ನ ಮಗ ನೋಡ್ತಿದ್ದಾನೆ ಫೋನಲ್ಲಿ ಮುಂದೆ ಇಟ್ಟಿದ್ರೆ ಹೆಂಗೆ ಮಾಡ್ತಿದ್ದಾನೆ ನೋಡಿ. ಅವ್ನು ಮಾಡೋದೆಲ್ಲ ತುಂಟತನ ತುಂಬ ಇಷ್ಟ ಆಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಡೇ ಈ ರೀತಿ ಕಾಣಿಸ್ತಿತ್ತೆಲ್ಲ ಬಲೂನ್ಸು ಎಲ್ಲ ರಿಮೂವ್ ಮಾಡಬೇಕಿತ್ತು. ಮಧ್ಯಾಹ್ನವರೆಗೂ ಆದರೂ ಇರಲಿ ಬಲೂನ್ಸು ಅಂತ ನಾನು ಬಿಟ್ಟರೆ ನನ್ನ ಮಗ ಅದ್ರ ಹತ್ರ ಹೋಗಿ ಹೊಡಿತಾ ಇದ್ದ. ಮತ್ತೆ ಅದು ಒಂದು ಒಡೆದೋಯ್ತು, ಭಯ ಬಿದ್ದುಬಿಟ್ಟ. ಅದಕ್ಕೆಲ್ಲ ರಿಮೂವ್ ಮಾಡಿಬಿಟ್ಟು ಮತ್ತೆ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ ತಲೆಗೆ. ಹಿಂದಿನ ದಿನ ಟೌನ್ಗೆ ಹೋಗಿದ್ದೆ, ತಲೆ ಎಲ್ಲ ನೋವ್ತಾ ಇತ್ತು. ಹಾಗಾಗಿ ತಲೆಗೆ ಫುಲ್ ಎಣ್ಣೆ ಇಕ್ಕೊಂಬಿಟ್ರೆ ರಿಲ್ಯಾಕ್ಸ್ ಆಗುತ್ತೆ ಅಂತ ತಲೆಗೆ ಎಣ್ಣೆ ಇಕ್ಕೊಳ್ತಾ ಇದ್ದೀನಿ. ತಲೆಗೆ ಎಣ್ಣೆ ಹಚ್ಕೊಂಡಿಲ್ಲ ಅಂದರೆ ಇರಿಟೇಟ್ ಆಗ್ತಾ ಇರ್ತೈತೆ, ಅದಕ್ಕೆ ಫಸ್ಟ್ ತಲೆಗೆ ಎಣ್ಣೆ ಹಚ್ಕೊಂಬಿಡೋಣ ಅಂತ ಇಟ್ಕೊಳ್ತಾ ಇದ್ದೀನಿ. ಈಗ ನನ್ನ ಮಗ ಮಲಗಿದ್ದ, ಹಾಗಾಗಿ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಹೇಗನ್ನಿಸ್ತು ಅಂತ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಇದುವರೆಗೂ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಯಾವ ರೀತಿ ವಿಡಿಯೋಸ್ ಬೇಕು ಅಂತ ಸಹ ಕಮೆಂಟ್ ಮಾಡಿ ತಿಳಿಸಿ. ಇದುವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಾಳೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಬಾಯ್.